ಹಲೋ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. ಎಲ್ರು ಹೇಗಿದ್ದೀರಾ? Welcome back to Supermom Freya. ಇವಾಗ ಟೈಮ್ ರಾತ್ರಿದು ಒಂಬತ್ತುವರೆ ಗಂಟೆ ಆಯಿತು. ನಾನು ಇವಾಗ ಆ, ರಾತ್ರಿಯಲ್ಲಿಯೇ ವಿಡಿಯೋ ಮಾಡ್ಲಿಕ್ಕೆ ಶುರು ಮಾಡಿದ್ದೀನಿ. ಆ, ಕಾರಣ ಏನಂದ್ರೆ, ನನಗೆ ನಿನ್ನೆ ಒಂದು ಕಾಮೆಂಟ್ ಬಂದಿತ್ತು. ನಾನು ನೆಗೆಟಿವ್ ಕಾಮೆಂಟ್ ಅಂತ ಹೇಳ್ತಾ ಇಲ್ಲ, ಬಟ್ ನನಗೆ ಅದರ ಬಗ್ಗೆ ಒಂದು ಕ್ಲಾರಿಫಿಕೇಶನ್ ಕೊಡ್ಲೇಬೇಕು ಅಂತ ನನಗೆ ಅನ್ಸಿತು. ಆ, ನಿನ್ನೆ ನನಗೆ ಕಾಮೆಂಟ್ ಬಂದಿತ್ತು, ಬಟ್ ನನಗೆ ನಿನ್ನೆ ವಿಡಿಯೋ ಮಾಡ್ಲಿಕ್ಕೇನೆ ಆಗ್ಲಿಲ್ಲ ಕಾರಣಾಂತರಗಳಿಂದ. ಇವಾಗ ವಿಡಿಯೋ ಶುರು ಮಾಡಿದ್ದೀನಿ. ಸೊ ಇವಾಗ ನನಗೆ ಆ ಕಾಮೆಂಟ್ ಬಗ್ಗೆ ಯಾವುದೇ ರೀತಿಯ ಕೋಪ ಆಗ್ಲಿ ಅಥವಾ ಯಾವುದೇ ರೀತಿಯ ಬೇಜಾರು ಇಲ್ಲ. ಬಟ್ ಆ ಟೈಮಲ್ಲಿ ನನಗೆ ಸ್ವಲ್ಪ ಒಂದು ಬೇಜಾರು ಅನ್ಸಿತ್ತು, ಬಟ್ ಇವಾಗ ಪರವಾಗಿಲ್ಲ. ಬಟ್ ನನಗೆ ಆದ್ರೂ ಅದರ ಬಗ್ಗೆ ಒಂದು ಕ್ಲಾರಿಫಿಕೇಶನ್ ಕೊಡೋಕೆ ಇದೆ. ಮೇ ಬಿ ಇದರ ಬಗ್ಗೆ ಇನ್ನು ಯಾರಿಗಾದ್ರೂ ಡೌಟ್ ಬರ್ಬೋದು ಮುಂದೆ. ಸೊ ಡೌಟ್ ಬರದೇ ಇರ್ಲಿ ಅಂತ ನಾನು ಈ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ. ಇವಾಗ ಫಸ್ಟ್ ಪಾಯಿಂಟ್ ಏನಂದ್ರೆ, ಅವರು ಕೂಡ ವಿ- ಆ ಒಂದು ಕಾಮೆಂಟ್ ಅಲ್ಲಿ ಹಾಕಿದ್ರು. ಸೊ ಫಸ್ಟ್ ಪಾಯಿಂಟ್ ಏನಂದ್ರೆ, ನಾನು ಯಾವುದೇ ರೀತಿಯ ರಾಂಗ್ ಇನ್ಫಾರ್ಮೇಶನ್ ಇಲ್ಲಿ ತನಕ ಇಲ್ಲಿ ತನಕ ಅಲ್ಲ, ಇನ್ನು ಮುಂದೆ ಕೂಡ ಯಾವುದೇ ರೀತಿಯ ರಾಂಗ್ ಇನ್ಫಾರ್ಮೇಶನ್ ಕೊಡೋದಿಲ್ಲ. ಇವಾಗ ನಾನು ಇಷ್ಟರ ತನಕ ಪ್ರೆಗ್ನೆನ್ಸಿಯಲ್ಲಿ ವಿಡಿಯೋ ಮಾಡಿರ್ಬೋದು, ಪ್ರೆಗ್ನೆನ್ಸಿಗೆ ಟ್ರೈ ಮಾಡ್ತಾ ಇರುವವರು ವಿಡಿಯೋ ಮಾಡಿರ್ಬೋದು, ಅಥವಾ ಬಾಣಂತಿಯರಿಗೆ ವಿಡಿಯೋ ಮಾಡಿರ್ಬೋದು, ಅಥವಾ ಮಗುವಿಗೆ ಕೂಡ ವಿಡಿಯೋ ಮಾಡಿರ್ಬೋದು. ಯಾವುದೇ ರೀತಿಯ ಒಂದು ಟಾಪಿಕ್ ಆಗಿರ್ಲಿ, ಅದು ನನಗೆ ಹೊಸತು ಏನೂ ಅಲ್ಲ. ಇವಾಗ ನನಗೆ ಹೊಸದಾಗಿ ಏನೋ ಒಂದು ನಾನು ವಿಷಯ ಕೇಳಿದೆ, ನನಗೆ ಅದ್ರ ಬಗ್ಗೆ ವಿಡಿಯೋ ಮಾಡುವ ಅಂತ ಅನ್ಸಿತ್ತು. ನಾನು ಸ್ವಲ್ಪ ಒಂದು ಗೂಗಲ್ ಸರ್ಚ್ ಮಾಡಿ ಜಸ್ಟ್ ಅದರ ಒಂದು ಇನ್ಫಾರ್ಮೇಶನ್ ತಗೊಂಡು ನಾನು ಯಾವಾಗಲಾದ್ರೂ ಆ ರೀತಿ ವಿಡಿಯೋ ಮಾಡ್ಲೇ ಇಲ್ಲ. ಇವಾಗ ನಾನು ಪ್ರತಿಯೊಂದು ವಿಡಿಯೋ ಮಾಡ್ಬೇಕಿದ್ರೆ ಅದ್ರ ಬಗ್ಗೆ ನನಗೆ ಮೊದಲೇ ಗೊತ್ತಿರತ್ತೆ. ಮೊದಲೇ ಗೊತ್ತಿದ್ದು ಬೇಕಾದ್ರೆ ನಾನು ಅಡಿಷನಲ್ ಇನ್ಫಾರ್ಮೇಶನ್ ಗೂಗಲ್ ಇಂದ ರೆಫರ್ ಮಾಡ್ತೀನಿ. ಅದು ಬಿಟ್ಟು ನನಗೆ ಗೊತ್ತಿರದ ವಿಷಯ, ಏನೋ ಹೊಸತ್ತು ವಿಷಯ ಈಗಷ್ಟೇ ನಾನು ಕೇಳಿ ಗೂಗಲ್ ಸರ್ಚ್ ಮಾಡಿ ಅದು ನಾನು ಇನ್ಫಾರ್ಮೇಶನ್ ಯಾವತ್ತೂ ಶೇರ್ ಮಾಡೋದಿಲ್ಲ. ನಾನು ಅದರ ಬಗ್ಗೆ ಮೊದಲೇ ಗೊತ್ತಿದ್ದು, ಯಾಕೆಂದ್ರೆ ನಾನು ಬಿ ಎಸ್ ಸಿ ನರ್ಸಿಂಗ್ ಮಾಡಿದ್ದೀನಿ. ಆ ಟೈಮಲ್ಲಿ ನನಗೆ ಪ್ರೆಗ್ನೆನ್ಸಿಯಲ್ಲಿ ಇರ್ಬೋದು, ಪ್ಲಾಸೆಂಟದ ವಿಷಯ ಆಗಿರ್ಬೋದು, ಡೆಲಿವರಿ ಬಗ್ಗೆ ಆಗಿರ್ಬೋದು, ನ್ಯೂ ಬಾರ್ನ್ಸ್ ಬಗ್ಗೆ ಆಗಿರ್ಬೋದು, ಬೇಬೀಸ್ ಬಗ್ಗೆ ಆಗಿರ್ಬೋದು, ನನಗೆ ಮೊದಲೇ ಇದರ ಬಗ್ಗೆ ನಾನು ಕಲ್ತಿದ್ದೀನಿ. ಸೊ ಗೊತ್ತಿದ್ದ ವಿಷಯ ಪ್ಲಸ್ ಅಡಿಷನಲ್ ಇನ್ಫಾರ್ಮೇಶನ್ ಅನ್ನು ನಾನು ಕಂಬೈನ್ ಮಾಡಿ ನಾನು ಶೇರ್ ಮಾಡೋದು ಅಷ್ಟೇ. ಅದು ಬಿಟ್ಟು ನಾನು ಗೊತ್ತಿರದ ವಿಷಯ ಬಗ್ಗೆ ನಾನು ಮಾತಾಡ್ಲಿಕ್ಕೆ ಹೋಗೋದೇ ಇಲ್ಲ. ಯಾಕೆಂದ್ರೆ ಗೊತ್ತಿರದ ವಿಷಯ ಬಗ್ಗೆ ಮಾತಾಡೋದು ಅದು ತಪ್ಪು. ಇವಾಗ ಇವಾಗ ಪಬ್ಲಿಕಲಿ ಅಥವಾ ಪಬ್ಲಿಕಲಿ ಅಂತ ಅಲ್ಲ, ಒಂದು ಪ್ರೈವೇಟ್ ಅಲ್ಲಿ ಕೂಡ ನಾನು ಒಬ್ಬರಿಗೆ ಗೈಡ್ ಮಾಡುವಾಗ ನಾನು ಕರೆಕ್ಟ್ ಆಗಿ ಗೊತ್ತಿದ್ದ ವಿಷಯ ಮಾತ್ರ ಗೈಡ್ ಮಾಡಬೇಕು. ತಪ್ಪು ತಪ್ಪು ನಾವು ಗೈಡ್ ಮಾಡ್ಲಿಕ್ಕೆ ಯಾವತ್ತೂ ಆಗೋದಿಲ್ಲ, ಅದು ತಪ್ಪು ಕೂಡ. ಆ, ಇವಾಗ ಪಾಯಿಂಟ್ ಏನಂದ್ರೆ, ಇವಾಗ ಪ್ರೆಗ್ನೆನ್ಸಿ ಅಂತ ಬರುವಾಗ ಎರಡು ರೀತಿಯ ಕಾನ್ಸೆಪ್ಟ್ ಬರುತ್ತೆ. ಫುಡ್ ಅಂತ ಹೇಳುವಾಗ, pregnancy ಫುಡ್ ಅಂತ ಹೇಳುವಾಗ ಎರಡು ರೀತಿಯ ಕಾನ್ಸೆಪ್ಟ್ ಬರುತ್ತೆ. ಇವಾಗ ನಮ್ಮ ಹಿರಿಯರು ನಾವು ಮಾತು ಕೇಳಿದ್ರೆ ಹಿರಿಯರು ಏನ್ ಹೇಳ್ತಾರೆ, ಪ್ರೆಗ್ನೆನ್ಸಿಯಲ್ಲಿ ಪೈನಾಪಲ್ ತಿನ್ಬಾರ್ದು, ಪ್ರೆಗ್ನೆನ್ಸಿಯಲ್ಲಿ ದಾಳಿಂಬೆ ತಿನ್ಬಾರ್ದು, ಪಪ್ಪಾಯ ತಿನ್ಬಾರ್ದು, ಕಿವಿ ತಿನ್ಬಾರ್ದು, ಬನಾನಾ ತಿಂದ್ರೆ ಹೆಣ್ಣಿನ ಗರ್ಭಕೋಶ ಕೆಳಗೆ ಹೋಗುತ್ತೆ, ಮೊಸರು ತಿಂದ್ರೆ ಮಗು ಮೇಲೆ ಗಲೀಜು ಕೂತ್ಕೊಳ್ಳುತ್ತೆ, ಹಾಗೇನೆ ಮಾವಿನ ಹಣ್ಣು ತಿನ್ಬಾರ್ದು, ಹಲಸಿನ ಹಣ್ಣು ತಿನ್ಬಾರ್ದು, ಹೀಗೆ ತಿನ್ಬಾರ್ದು ತಿನ್ಬಾರ್ದು ಅಂತ ತುಂಬಾ ರೆಸ್ಟ್ರಿಕ್ಷನ್ ಹಾಕ್ತಾರೆ, ಹೀಟ್ ಆಗುತ್ತೆ ಅಂತ ಪ್ರೆಗ್ನೆಂಟ್ ಲೇಡಿಗೆ. ಅದೇ ರೀತಿ ನೀವು ಹೋಗಿ ಡಾಕ್ಟರ್ ಹತ್ರ ಕೇಳಿದ್ರೆ ನಾನು ಯಾವ ಫ್ರೂಟ್ಸ್ ಅನ್ನು ತಿನ್ಬಹುದು, ಯಾವ ಫ್ರೂಟ್ಸ್ ಅನ್ನು ಅವಾಯ್ಡ್ ಮಾಡ್ಬೋದು ಅಂತ ಅವ್ರು ನೀವು ಕೇಳಿದ್ರೆ ಡಾಕ್ಟರ್ ಹತ್ರ, ಅವ್ರು ನಿಮ್ಗೆ ಖಾಲಿ ಎಕ್ಸೆಪ್ಟ್ ರಾ ಪಪ್ಪಾಯ, ಹಸಿ ಪಪ್ಪಾಯ ಬಿಟ್ಟು ಉಳಿದ ಎಲ್ಲಾ ಫ್ರೂಟ್ಸ್ ಅನ್ನು ನೀವು ಲಿಮಿಟ್ ಅಲ್ಲಿ ತಗೊಂಡ್ರೆ ಏನು ಕೂಡ ತೊಂದರೆ ಆಗೋದಿಲ್ಲ ಅಂತ ಹೇಳಿದ್ದಾರೆ. ಹಸಿ ಪಪ್ಪಾಯ ತಿನ್ಬಾರ್ದು, ಉಳಿದದ್ದು ಲಿಮಿಟ್ ಅಲ್ಲಿ ನೀವು ತಗೊಂಡ್ರೆ ಯಾವುದೇ ರೀತಿಯ ತೊಂದರೆ ಇಲ್ಲ ಅಂತ ಹೇಳ್ತಾರೆ. ಇವಾಗ ಒಂದು ವಸ್ತು ನಮ್ಗೆ ಒಳ್ಳೇದು ಅಂತ ಇಡೀ ದಿನ ನಾವು ಅದನ್ನೇ ತಿನ್ನು ಕುತ್ಕೊಳ್ಳಿಕ್ಕೆ ಆಗೋದಿಲ್ಲ ಅಲ್ವಾ? ಇವಾಗ ಒಂದು ಗಾದೆ ಮಾತು ಕೂಡ ಇದೆ, ಅತಿಯಾದರೆ ಅಮೃತವು ವಿಷ ಅಂತ. ಇವಾಗ ಒಂದು ವಸ್ತು ಒಳ್ಳೇದಂತ ಇಡೀ ದಿನ ನಾವು ಅದನ್ನೇ ತಗೊಂಡು ಕುತ್ಕೊಳ್ಳೋದಿಲ್ಲ. ಒಂದು ಲಿಮಿಟ್ ಅಲ್ಲಿ ತಗೊಂಡ್ರೆ, ಒಂದು ಲಿಮಿಟ್ ಪ್ರಪೋರ್ಷನ್ ಅಲ್ಲಿ ನಾವು ತಗೊಂಡ್ರೆ ಅದರಿಂದ ಯಾವುದೇ ರೀತಿಯ ತೊಂದರೆ ಆಗೋದಿಲ್ಲ. ಇನ್ಫ್ಯಾಕ್ಟ್ ನಮ್ ಪ್ಲಸ್ ನಮ್ಮ ಮಗುವಿಗೆ ಬೆನಿಫಿಟೇ ಸಿಗುತ್ತೆ. ಇವಾಗ ನನ್ನ ವಿಡಿಯೋಗೆ ಬರುವಾಗ, ಇವಾಗ ನನ್ನ ನಾನು ತುಂಬಾ ಗ್ರಹಣದ ಬಗ್ಗೆ ವಿಡಿಯೋ ಮಾಡಿದ್ದೀನಿ, ಚಂದ್ರಗ್ರಹಣದ ಬಗ್ಗೆ ವಿಡಿಯೋ ಮಾಡಿದ್ದೀನಿ, ಸೂರ್ಯಗ್ರಹಣದ ಬಗ್ಗೆ ವಿಡಿಯೋ ಮಾಡಿದ್ದೀನಿ. ನನ್ನ ಪ್ರತಿಯೊಂದು ಗ್ರಹಣದ ವಿಡಿಯೋ ನೀವು ನೋಡಿದ್ರು ಕೂಡ ನಾನು ಎರಡು ರೀತಿಯ ಮಾತಾಡಿದ್ದೀನಿ. ಒಂದು ಮೆಡಿಕಲಿ ಏನು ಹೇಳ್ತಾರೆ ಗ್ರಹಣದ ಬಗ್ಗೆ, ಸೈಂಟಿಫಿಕಲಿ ಏನು ಹೇಳ್ತಾರೆ, ಹಾಗೆ ನಮ್ಮ ಹಿರಿಯರು ಏನು ಹೇಳ್ತಾರೆ. ಹಿರಿಯರಾದ್ರೆ ತುಂಬಾ ರೆಸ್ಟ್ರಿಕ್ಷನ್ ಇರುತ್ತೆ, ಗ್ರಹಣ ಟೈಮಲ್ಲಿ ಪ್ರೆಗ್ನೆಂಟ್ ಲೇಡಿ ಹೊರಗೆ ಹೋಗ್ಬಾರ್ದು, ಮನೆಯೊಳಗೆ ಕುತ್ಕೊಳ್ಬೇಕು, ಏನು ಕೆಲಸ ಮಾಡಬಾರ್ದು ಅಂತ ಇದು ನಮ್ಮ ಹಿರಿಯರು ಹೇಳ್ತಾರೆ. ಇವಾಗ ಮೆಡಿಕಲಿ ಸೈಂಟಿಫಿಕಲಿ ಹೇಳೋದಾದ್ರೆ ಈ ರೀತಿಯೆಲ್ಲ ಕಾನ್ಸೆಪ್ಟ್ ಅನ್ನು ಒಳಗೆ ಕುತ್ಕೊಂಡೇ ಇರ್ಬೇಕು, ಊಟ ಮಾಡಬಾರ್ದು ಆ ಟೈಮಲ್ಲಿ, ಏನು ಕೂಡ ಮಾಡಬಾರ್ದು ಅಂತ ಆ ರೀತಿಯ ಕಾನ್ಸೆಪ್ಟ್ ಮೆಡಿಕಲಿ ಹಾಗೆ ಸೈಂಟಿಫಿಕಲಿ ನಂಬೋದಿಲ್ಲ. ಇವಾಗ ಆಪ್ಷನ್ ನಿಮ್ಮದು, ಆಯ್ಕೆ ನಿಮ್ಮದು. ನಿಮ್ಗೆ ಯಾವ ಯಾವನ ಮಾತು ಕೇಳ್ಬೇಕು, ಡಾಕ್ಟರ್ಸ್ನ ಮಾತು ಕೇಳ್ತೀರಾ ಅಥವಾ ನಿಮ್ಮ ಮನೆಯಲ್ಲಿರೋ ಹಿರಿಯರ ಮಾತು ಕೇಳ್ತೀರಾ, ಇದು ಆಪ್ಷನ್ ನಿಮ್ಮ ಮೇಲೆ ಬಿಟ್ಟದು. ಇವಾಗ ಫ್ರೂಟ್ ಅಂತ ಹೇಳುವಾಗ, ಪೈನಾಪಲ್ ಅಂತ ಹೇಳುವಾಗ, ಪೈನಾಪಲ್ ಇವಾಗ ನಿಮ್ಗೆ ಮನೆಯಲ್ಲಿ ತಿನ್ಬೇಡ ಅಂತ ಹೇಳ್ತಾರೆ ಡಾಕ್ಟರ್ಸ್, ಲಿಮಿಟ್ ಅಲ್ಲಿ ತಿಂದ್ರೆ ತೊಂದರೆ ಇಲ್ಲ ಅಂತ ಹೇಳ್ತಾರೆ. ಇವಾಗ ಆಪ್ಷನ್ ನಿಮ್ಮದು. ನಾನು ಕೂಡ ವಿಡಿಯೋದಲ್ಲಿ ಎರಡು ರೀತಿ ಕೂಡ ಮಾತಾಡಿದ್ದೀನಿ. ಅವರದ್ದು ಏನ್ ಅಂದ್ರೆ, ನೀವು ಹಾಗೆ ಕೂಡ ಹೇಳ್ತೀರಾ, ಹೀಗೆ ಕೂಡ ಹೇಳ್ತೀರಾ, ರಾಂಗ್ ಇನ್ಫಾರ್ಮೇಶನ್ ಕೊಡ್ತೀರಾ ಅಂತ. ಇವಾಗ ನಾನೊಂದು ಎಕ್ಸಾಂಪಲ್ ಕೊಡ್ತೀನಿ. ಇವಾಗ ಫಾರ್ ಎಕ್ಸಾಂಪಲ್ ನನ್ಗೆ ಯಾರಾದ್ರೂ ಕಾಮೆಂಟ್ ಅಲ್ಲಿ ಕೇಳಿದ್ರು, ಅಕ್ಕ ಅರ್ಲಿ ಪ್ರೆಗ್ನೆನ್ಸಿಲಿ ನಾನು ಮೊಟ್ಟೆ ತಿನ್ಬಹುದಾ ಅಂತ. ಇವಾಗ ನನ್ನ ನಂಬಿ ಅವರು ನನ್ನಂತ ಪ್ರಶ್ನೆ ಕೇಳ್ತಾರೆ. ಇವಾಗ ನನ್ನ ನಾನು ಕೂಡ ಉತ್ತರ ಮೇಲೆ ಉತ್ತರದ ಮೇಲೆ ಅವರು ಅದನ್ನು ಫಾಲೋ ಮಾಡ್ತಾರೆ. ಆ ಟೈಮಲ್ಲಿ ನಾನು ಏನು ಹೇಳ್ತೀನಿ ಅಂದ್ರೆ, ಮೊಟ್ಟೆ ಚೆನ್ನಾಗಿ ಕುಕ್ ಮಾಡಿದ್ದು, ಚೆನ್ನಾಗಿ ಬಾಯ್ಲ್ ಮಾಡಿದ್ದು ನೀವು ತಿನ್ಬಹುದು, ಏನು ತೊಂದರೆ ಇಲ್ಲ. ಬಟ್ ನಿಮ್ಗೆ ನಿಮ್ಮ ಬಾಡಿ ಹೀಟ್ ಅಂತ ಅನಿಸಿದ್ರೆ ನೀವು ಅವಾಯ್ಡ್ ಮಾಡಿ ಅಂತ ನಾನು ಆ ರೀತಿಯ ಆನ್ಸರ್ ಕೊಡ್ತೀನಿ. ಮೊಟ್ಟೆ ಮಾತ್ರ ಅಲ್ಲ, ಪ್ರತಿಯೊಂದು ವಿಷಯ ಪೈನಾಪಲ್ ತಿನ್ಬೋದಾ ಅಂತ ಹೇಳಿದ್ರೆ ಕೂಡ ಅದೇ ರೀತಿ ಹೇಳ್ತೀನಿ. ನಿಮ್ಗೆ ನಿಮ್ಮ ಬಾಡಿ ಹೀಟ್ ಅಂತ ಅನಿಸಿದ್ರೆ ಅವಾಯ್ಡ್ ಮಾಡಿ. ಚಿಕನ್ ತಿನ್ಬೋದಾ ಅಂತ ಹೇಳಿದ್ರೆ ತಿನ್ಬಹುದು, ಚೆನ್ನಾಗಿ ಕುಕ್ ಮಾಡಿದ್ದು ಬಾಯ್ಲ್ ಮಾಡಿದ್ದು ಯಾವುದೇ ರೀತಿಯ ತೊಂದರೆ ಇಲ್ಲ. ಬಟ್ ನಿಮ್ಗೆ ಹೀಟ್ ಅಂತ ಅನಿಸಿದ್ರೆ ನೀವು ಅವಾಯ್ಡ್ ಮಾಡಿ ಅಂತಾನೆ ನಾನು ಹೇಳೋದು. ಇವಾಗ ಒಬ್ರು ಮೊಟ್ಟೆ ತಿನ್ಬೋದಾ ಅಂತ ಕೇಳಿದ್ರು, ನಾನು ಅವರಿಗೆ ತಿನ್ನಿ ಅಂತ ಹೇಳಿದೆ. ಇವಾಗ ಯಾರಿಗೆ ಕೂಡ ಏನು ಕೂಡ ಆಗದಿರ್ಲಿ, ನಾನು ಯಾರಿಗೆ ಕೂಡ ಕೆಟ್ಟದ್ದು ಯಾವತ್ತೂ ಬಯಸೋದಿಲ್ಲ.
ಸೊ ಬೈ ಚಾನ್ಸ್ ಅವರಿಗೆ ತಿಂದು ಅಥವಾ ಆ ಟೈಮಲ್ಲಿ ಅಥವಾ ನೆಕ್ಸ್ಟ್ ದಿನ ಏನಾದ್ರೂ ಒಂದು ಸಣ್ಣ ಸ್ಪಾಟಿಂಗ್ ಆಯ್ತು. ಇವಾಗ ಅವರು ಏನ್ ಹೇಳ್ತಾರೆ, ಅಕ್ಕ ನನಗೆ ನಿನ್ನೆ ಮೊಟ್ಟೆ ತಿನ್ನು ಅಂತ ಹೇಳಿದ್ರು, ಇವಾಗ ನನಗೆ ಸ್ಪಾಟಿಂಗ್ ಆಯ್ತು, ಮೊಟ್ಟೆ ತಿಂದು ನನಗೆ ಸ್ಪಾಟಿಂಗ್ ಆಯ್ತು ಅಂತ ಅವರ ಒಂದು ತಲೆಯಲ್ಲಿ ಇರುತ್ತೆ. May be spotting may be ಬೇರೆ ರೀಸನ್ ಇಂದ ಆಗಿರ್ಬೋದು, ಬಟ್ ಅವರಿಗೆ ಏನ್ ಅನ್ಸುತ್ತೆ, ಹಾ ನನ್ಗೆ ಅವರು ತಿನ್ನು ಅಂತ ಹೇಳಿ ನಾನು ತಿಂದ್ಬಿಟ್ಟೆ, ಮನೇಲಿ ನಂಗೆ ತಿನ್ಬೇಡ ಅಂತ ಹೇಳಿದ್ರು, ನನ್ನ ಅಕ್ಕನ ಮಾತು ಕೇಳಿ ನನ್ಗೆ ಈ ರೀತಿ ಆಯ್ತು ಅಂತ ಅವರ ತಲೆಯಲ್ಲಿ ಉಳಿದುಕೊಳ್ಳುತ್ತೆ. ಸೊ ಅದರಿಂದ ನಾನೇ ಕೆಟ್ಟವಳಾದೆ, ನನ್ಗೆ ಕೂಡ ಒಂದು ಗಿಲ್ಟ್ ಫೀಲಿಂಗ್ ಇರುತ್ತೆ, ಓ ನಾನು ಅವರಿಗೆ ಹಾಗೆ ಹೇಳಿ ಅಂತ ಒಂದು ರೀತಿಯ ನನ್ಗೆ ಒಂದು ಗಿಲ್ಟ್ ಫೀಲಿಂಗ್ ಇರುತ್ತೆ. ಸೊ ಅದಕ್ಕೆ ನಾನು ಹೇಳೋದು ತಿನ್ಬೋದು, ಬಟ್ ನಿಮ್ಗೆ ನಿಮ್ಮ ಬಾಡಿ ಹೀಟ್ ಅಂತ ಅನಿಸಿದ್ರೆ ನೀವು ಅವಾಯ್ಡ್ ಮಾಡಿ. ಆಕ್ಚುಲಿ ಮೊಟ್ಟೆ ತಿನ್ನದ್ ತಿಂದ್ರೆ ಏನು ಕೂಡ ತೊಂದರೆ ಇಲ್ಲ, ಆಪ್ಷನ್ ನಿಮ್ಮದು. ನಮ್ಮ ಬಾಡಿಗೆ ಯಾವ ರೀತಿ ಒಂದು ನಮ್ಮ ನಮ್ಮ ಬಗ್ಗೆ ಬೇರೆಯವರಿಗಿಂತ ನಮ್ಮ ಬಗ್ಗೆ ನಮ್ಮ ಬಾಡಿ ಬಗ್ಗೆ ನಮ್ಗೆ ಜಾಸ್ತಿ ಗೊತ್ತಿದೆ. ಸೊ ನಿಮ್ಗೆ ಡಾಕ್ಟರ್ ಏನು ಮಾತು ಕೇಳ್ಬೇಕಾ ಅಥವಾ ನಿಮ್ಮ ಮನೆಯ ಹಿರಿಯವರ ಮಾತು ಕೇಳ್ಬೇಕಾ, ಅದು ಆಪ್ಷನ್ ನಿಮ್ಮ ಮೇಲೆ ಬಿಟ್ಟದ್ದು. ನನಗೆ ಆ ಒಂದು ಕಮೆಂಟ್ ಇಂದ ಬೇಜಾರು ಆಗಿಲ್ಲ, ನನಗೆ ಕ್ಲಾರಿಫಿಕೇಶನ್ ಕೊಡ್ಲಿಕ್ಕೆ ಇತ್ತು ಅಷ್ಟೇ. ನನಗೆ ಮಾತಾಡಿ ಸ್ವರ ಕೂಡ ಹೋಯಿತು. ಸೊ ಫ್ರೆಂಡ್ಸ್, ಈ ವಿಡಿಯೋವನ್ನ ಎಂಡ್ ಮಾಡ್ತಾ ಇದ್ದೀನಿ. Thanks for watching.